ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮಿದ್ರ ಅಂತ ಅಂದ್ಕೊಂಡಿರ್ತೀನಿ. ನಾವು ಆರಾಮಿದ್ದೀವಿ ರೀ. ಬರೀ ಬೆಳಗ್ಗಿಂದ ವ್ಲಾಗ್ ಶುರು ಮಾಡ್ಕೊಂಡೀನಿ. ಇವತ್ತು ಬೆಳಗ್ಗೆ ನಾಷ್ಟಕ್ಕೆ ರಾಗಿ ದೋಸೆ ಮಾಡತ್ತೀನಿ ರೀ. ಸಬ್ಬಸಿಗೆ ಸೊಪ್ಪಿತ್ತು, ಎಲ್ಲ ಹಾಕಿನಿ. ಇದಕ್ಕೆ ರಾಗಿ ಹಿಟ್ಟು 2 ಕಪ್ಪು, ಒಂದು ಅರ್ಧ ಕಪ್ ಅಕ್ಕಿ ಇಟ್ಕೊಂಡಿನಿ. ಹಾಕದೇ ಇದ್ರೆ ನಡೀತೈತಿ, ಆದ್ರೆ ಹಾಕಿ ನಾನು ಸ್ವಲ್ಪ ಜೀರಿಗೆ, ಉಪ್ಪು, ಸಬ್ಬಸಿಗೆ ಸೊಪ್ಪು ಇದಿಷ್ಟು ಹಾಕಿ ಫಸ್ಟ್ ಒಮ್ಮೆ ಡ್ರೈ ಆಗಿ ಮಿಕ್ಸ್ ಮಾಡ್ಕೊತೀನಿ. ಮಿಕ್ಸ್ ಮಾಡಿಕೊಂಡು ಆಮೇಲೆ ನೀರು ಹಾಕಿ ತೆಳುವಾಗಿ, ಎಂಥ ತೆಳ್ಳಗಾದ್ರೂ ಹಾಕ್ಕೊಬೋದು, ಮೀಡಿಯಮ್ ಆದರೂ ಹಾಕ್ಕೊಬೋದು. ಏನಪ್ಪ ಅಂದ್ರೆ ತೆಳ್ಳಗೆ ಬೇಕು, ಕ್ರಿಸ್ಪಿಯಾಗಿ ಬೇಕಂದ್ರೆ ಟೈಮ್ ತೊಗೋತೈತ್ರಿ. ಅಂದ್ರೆ ಹಂಚು ಬೇಗ ಬಿಡೋದಿಲ್ಲ ರವೆ, ಸಾರಿ ದೋಸೆ. ಮೀಡಿಯಮ್ ಇಲ್ಲಪ್ಪ ನಮ್ಗೆ ಹೆಲ್ದಿಯಾಗಿ ಬೇಗ ಹೊಟ್ಟೆ ತುಂಬ ಸಾಕು, ಟೈಮ್ ಜಾಸ್ತಿ ಇಲ್ಲ ನಮ್ಮ ಕಡೆ ಅಂದ್ರೆ ಆರಾಮಾಗಿ ಮೀಡಿಯಮ್. ಈಗ ಖಾಲಿ ದೋಸೆ ಎಲ್ಲ ತಿಂತೀವಲ್ಲ ನಾವು ಅಕ್ಕಿದು, ಆ ಥರ ದಪ್ಪ ದಪ್ಪ ಹಾಕ್ಕೊಂಡು ತಿನ್ಬೋದು, ಬೇಗ ಬೇಗ ಹಾಕವು. ಆದ್ರೆ ಮಸ್ತ್ ಬರ್ತಾವೆ ರೀ. ಅವತ್ತು ಮೊನ್ನೆ ರಾತ್ರಿ ಮಾಡಿದ್ನಲ್ಲ, ಅವತ್ತು ಇದು ಇರಲಿಲ್ಲ ರೀ, ಸಬ್ಬಸಿಗೆ ಸೊಪ್ಪು ಏನು ಇರಲಿಲ್ಲ. ಇವತ್ತೆಲ್ಲ ಸೊಪ್ಪು ಎಲ್ಲ ಐತಿ. ಇದು ನೀರು ತೋತೈತ್ರಿ ಗನ ಹಿಟ್ಟು. ನಾ ಈ ಥರ ಸೊಪ್ಪು ಇಂಥ ತರಕಾರಿ ಏನು ತುರ್ದು ಹಾಕಿ ಹಿಂಗೆ ಮಾಡಾಗಿದ್ರೆ ಸ್ವಲ್ಪ ನೀರು ನೀರಾಗೆ ಮಾಡಿರ್ತೀನಿ, ಕ್ರಿಸ್ಪಿಯಾಗಿ ಬರ್ತಾವೆ ಚಲೋ ಹಾಕೋ ಅಂತೇಳಿ. ಹಂಗೆ ಪ್ಲೇನ್ ಮಾಡ್ತೀನಿ ನೋಡಿರಿ, ಅವಾಗ ಸೇಮು ಮಸಾಲೆ ದೋಸೆ ಮಾಡ್ತೀವಲ್ಲ ರೀ ತಿಕ್ಕಿ, ಆ ಥರ ಹಿಟ್ಟನ್ನು ರೆಡಿ ಮಾಡ್ಕೊಂಡು ಆ ಥರ ಮಾಡ್ತೀನಿ. ಇದು ಕಲಸಿಟ್ಟು ಒಂದು 10 ನಿಮಿಷದೊಳಗೆ ಚಟ್ನಿ ಮಾಡ್ಕೊತೀನಿ ರೀ. ಕಾಯಿ ಚಟ್ನಿ ಮಾಡಿದ್ರೆ ಮಸ್ತ್ ಆಗತ್ತೆ.
ಹಂಗ ಎಷ್ಟು ನೀರು.
ಹೌದು, ಇದು ಹಿಂಗಿದ್ರೆ ಭಾರಿ ಬರೋದು ದೋಸೆ. ಆಮೇಲೆ ಇದನ್ನ ಪ್ರತಿ ದೋಸೆ ಹಾಕುವಾಗೂ ಮಿಕ್ಸ್ ಮಾಡಿ ಮಾಡಿ ಹಾಕ್ಬೇಕು ರೀ, ಇಲ್ಲಾಂದ್ರೆ ಕೆಳಗಡೆ ಗಟ್ಟಿ ಗಟ್ಟಿ ಹಿಟ್ಟು ಉಳಿತೈತಿ, ಮೇಲೆ ಬರೀ ನೀರು ನೀರಾಗುತ್ತೆ. ಸ್ವಲ್ಪ ಸಾಕು. ಈಗ ಚಟ್ನಿ ಮಾಡೋಣ. ಇದು ಮುಚ್ಚಿಟ್ಟು ಹೋಗುತ್ತೆ ಹೋಗುತ್ತೆ ಚಟ್ನಿ. ಸರಿ, ನಿಲ್ಲಿಸ್ಕೊಂಡು. ಸ್ನೇಹಿತರೆ, ಈಗ ನೋಡಿರಿ ದೋಸೆನ ಹಾಕಿ ಹೋಗಿದ್ದೆ, ಸ್ವಲ್ಪ ಮೆಸೇಜ್ ಬಂದಿದ್ದು, ಅದಕ್ಕೆ ರಿಪ್ಲೈ ಕೊಡೋಕೆ. ದೋಸೆ ನೋಡಿರಿ ತಾನಾಗಿ ಎಷ್ಟು ಚಂದ ಎದ್ದೈತಿ. ಹೆಂಗಾದ್ರೂ ತಿನ್ಬೋದು ಒಂದೇ ಸೈಡು, ಇಲ್ಲ ಇನ್ನೂ ಸ್ವಲ್ಪ ಬೇಯಿಸ್ಕೊಬೋದು. ಇನ್ನೂ ಸ್ವಲ್ಪ ಭಾಳ ಬಿಟ್ಟೆ ನಾ, ಇದು ಸ್ವಲ್ಪ ಕಪ್ಪಾಗೈತೆ ನೋಡಿರಿ. ಎಲ್ಲ ಎರಡು ಸೈಡನ್ನು ಒಂಚೂರು ಬೆಚ್ಚಗೆ ಮಾಡಿಕೊಂಡು ತಿನ್ಬೋದು. ಗರಿ ಗರಿಯಾಗಿ ಕ್ರಿಸ್ಪಿಯಾಗಿ ಭಾರಿ ಮಸ್ತ್ ಬಂದವು. ಆರೋಗ್ಯಕರವಾದ ಒಂದು ನಾಷ್ಟ. ಅವರಿಗೆ ಒಂದು ಹಾಕಿಕೊಟ್ಟೇನಿ ರೀ, ಈಗ ತಿನ್ಕೋತ ಕೂತಾರ. ಸಾಕು. ಇದಕ್ಕೆ ಯಾವುದೇ ರೀತಿ ಎಣ್ಣೆ ತುಪ್ಪ ಏನೂ ಉಪಯೋಗಿಸಿಲ್ಲ, ಜಸ್ಟ್ ನೋಡ್ರಿ. ಸೈಡ್ ಸೈಡ್ ಮಕ್ಕಳೇ, ಸೈಡ್ ತನ ಮುಂದೆ ಕೈ ತೆಗಿ, ಕೈ ತೆಗಿ. ಹಾಂ.
ಮಸಾಲೆ ದೋಸೆ.
ಹ್ಞೂ, ಕ್ರಿಸ್ಪಿ ಐತೆ ನಾವು, ಗರಿ ಗರಿ ಐತೆ ಅದು. ಸುಡ್ತು, ಹುಷಾರ. ಹ್ಞೂ, ಕೊಟ್ಟು. ಯಪ್ಪ ಯಪ್ಪ, ಆಯ್ತು. ಆಫ್ ಅದು ಮಾಡಿಲ್ಲ ಅಲ್ಲ, ಸಣ್ಣ ಮಾಡಿಲ್ಲ ಸ್ಟೋನ್. ಸ್ನೇಹಿತರೆ, ಈಗ ನೋಡ್ರಿ, ಊಟ ಎಲ್ಲ ಆಯಿತು. ಹೊಸ ಕಲೆಕ್ಷನ್ ಬಂದೈತಿ. ಭಾಳ ಅಂದ್ರೆ ಭಾಳ ಟ್ರೆಂಡಿಂಗ್ ಇರೋಂಥ ಸೀರೆ, ಸೆಮಿ ಮೈಸೂರು ಸಿಲ್ಕಲ್ಲಿ. ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಮಸ್ತ್ ಐತಿ ಕ್ವಾಲಿಟಿ ಅಂತೂ. ಕಲರ್ ಕಾಂಬಿನೇಷನ್ ನೋಡ್ರಿ, ಏನು ಸಖತ್ತೈತಿ. ಆರೆಂಜಿಗೆ ಪರ್ಪಲ್ ಕಾಂಬಿನೇಷನ್. ಒಂದು ಓಪನ್ ಮಾಡಿ ತೋರಿಸ್ತೀನಿ ನಿಮಗೆ, ಪಲ್ಲು ಮತ್ತು ಬ್ಲೌಸ್ ಪೀಸ್ ಯಾವ ಥರ ಐತೆ ಅಂತೇಳಿ. ಈ ಸೀರೆ ಯಾರು ಬೇಕು ಪಟ ಪಟ ಆರ್ಡರ್ ಮಾಡ್ಕೊಳ್ರಿ. ಕ್ವಾಲಿಟಿ ಅಂತೂ ಈ ಬರೀ ಐತಿ ಹೇಳ್ತೀನಿ ರೀ. ನಾ ಇಷ್ಟು ಸೀರೆ ಎಲ್ಲ ಸೇಲ್ ಮಾಡಿನಲ್ಲ, ಆ ಎಲ್ಲ ಸೀರೆಕ್ಕಿಂತ ನಂಬರ್ 1 ಕ್ವಾಲಿಟಿ. ಸಖತ್ ಐತ್ರಿ ಕ್ವಾಲಿಟಿ ಮಾತ್ರ. ಭಾಳ ಇಲ್ಲ ಇದ್ರೊಳಗೆ. ಸೆಕೆಂಡ್ ಸ್ಟಾಕ್ನ ಇದು ತರ್ಸಕತ್ತೀವಿ, ಎರಡನೇ ಸರಿ. 10 ಪೀಸ್ ಅದಾವು ಸದ್ಯಕ್ಕೆ. ಈಗ ಈ ಸರಿ ತರಿಸಿರೋದು. ಯಾರಿಗೆ ಬೇಕು ಬೇಗ ಬೇಗ ಬುಕ್ ಮಾಡ್ಕೊರಿ. ನಂಬರ್ ಕೊಟ್ಟಿರ್ತೀನಿ, ಆ ನಂಬರ್ಗೆ ವಾಟ್ಸಪ್ ಮಾಡಿರಿ. 3, 4, 5, 6, 7, 8, 9, 10, 10 ಪೀಸ್ ಇರೋದು ನೋಡಿ. ಇರಲಿ, ಅಲ್ಲೇ ಇರಲಿ. ಫಸ್ಟ್ ಎಲ್ಲ ಸೈಡಿಗೆ ಇಟ್ಟು ಒಂದು ಓಪನ್ ಮಾಡಿ ತೋರಿಸ್ತೀನಿ ನಿಮ್ಗೆ ಈ ಸೀರೆನ. ಜಸ್ಟ್ ಸೀರೆ ತೋರಿಸ್ತೀನಿ ನಾನು ನೋಡ್ರಿ. ಮುಂದೆ ಬಾಕದ ಝೂಮ್ ಹಾಕು. ಫುಲ್ ಜರಿ, ಗೋಲ್ಡ್ ಜರಿ ರೀ ಇದು. ಸಖತ್ತಂದು ಸಖತ್ತೈತಿ. ಕಲರ್ ಕಾಂಬಿನೇಷನ್ ಮಾತ್ರ ಈ ಥರ ಐತಿ ಸೀರೆ. ಫುಲ್ ಓಪನ್ ಮಾಡೋಣ. ಸರಿ. ಹಾಂ, ಇಲ್ಲಿ ನೋಡ್ರಿ, ಇದು ಚೆಕ್ಸ್ ಐತಲ್ರಿ, ಇದು ನಿಮ್ಗೆ ಬ್ಲೌಸ್ ಪೀಸ್ ಬರ್ತೈತಿ. ಇದ್ರ ಸೆರಗು ಈ ಥರ, ಮತ್ತು ಅದ್ರೊಳಗೆ ವರ್ಟಿಕಲ್ ಚೆಕ್ಸ್ ಬಂದೈತಿ. ಸೆರಗ್ ಪೋರ್ಷನ್ ಇದು ಕಾಣತಕ್ಕಂದ.
ಹ್ಞೂ.
ಝೂಮ್ ಹಾಕಿ ಇಲ್ಲ ಕ್ಲಿಯರಿಗೆ ಹಾಕು.
ಝೂಮ್. ಹ್ಞೂ.
ಫುಲ್ ತೋರಿಸ್ತೀನಿ. ಇಲ್ಲಿ ನೋಡ್ರಿ, ಇದು ಒಂದು ನಿಮಿಷ. ಹಾಂ, ಇದು ಬ್ಲೌಸ್ ಪೀಸ್ ಬರ್ತರಿ. ಬ್ಲೌಸ್ ಪೀಸ್ ಇದು ಸೆರಗು. ಭಾರಿ ಮಸ್ತ್ ಐತಿ. ಯಾರು ಬೇಕು ಬೇಗ ಬೇಗ ಬುಕ್ ಮಾಡ್ಕೊಳ್ರಿ, ಮಾಡ್ಕೊರಿ. ಕ್ವಾಲಿಟಿ ಮಾತ್ರ ನಿಜ ಭಾಳ ಖುಷಿ ಆಗತೈತಿ, ಅಷ್ಟು ಚಂದ ಕ್ವಾಲಿಟಿ ಐತಿ. ನನ್ನ ಚಾಯ್ಸ್ ರೀ ಇದು. ಈ ಸೀರೆ ತರ್ಸೋಣ ಒಂದ್ಸರಿ, ಕೊಡೋಣ ನಮ್ಮ ಪ್ರೀತಿಯ ಕಸ್ಟಮರ್ಸಿಗೆ, ಒಳ್ಳೊಳ್ಳೆ ಸೀರೆ ಕೊಡೋಣ ಹಬ್ಬಕ್ಕೆ, ದಸರಾ ಹಬ್ಬ, ದೀಪಾವಳಿ ಹಬ್ಬಕ್ಕೆ ಅಂತೇಳಿ. ನನಗೆ ಪರ್ಸ್ನಲಿ ಈ ಕಲರ್ ಕಾಂಬಿನೇಷನ್ ಭಾಳ ಇಷ್ಟ ಆಯ್ತು. ನಾನು ಇದು ಕೇಳಿ ನೋಡಿದೆ. ಈ ಸೀರೆನ ಭಾಳ ದಿನದಿಂದ ಕೇಳಾಕತ್ತಿದ್ದೆ ನಾನು. ಈ ಸೀರೆನ ಸಿಕ್ಕಿರ್ಲಿಲ್ಲ ರೀ ನಂಗೆ ಇದು ಬೇಗ. ಹಾಗಾಗಿ ಇಷ್ಟು ದಿನ ಬೇಕಾಯ್ತು ಇದನ್ನ ವಾಪಸ್ ತರ್ಸಕ್ಕೆ. ಎರಡನೇ ಸರಿ ಸ್ಟಾಕ್ ಮಾಡ್ಸಿರೋದು. ಈಗ ಇನ್ನೊಂದು ಸರಿ ಬರ್ತಾ ಇಲ್ಲ ಡೌಟು. ಏನಾದರೂ ಬೇಕಂದ್ರೆ ಬೇಗ ಬುಕ್ ಮಾಡ್ಕೊಳ್ರಿ. ಸೀರೆ ಮಾತ್ರ ಸಖತ್ತೈತಿ, ಕ್ವಾಲಿಟಿ ವೈಸ್, ಕಲರ್ ಕಾಂಬಿನೇಷನ್ ಐತೆ ಎಲ್ಲ. ಕೈ ಬಿಡ ಬಂಗಾರಿ.
ಏನೈತೆ ಅಂತ ಮುಟ್ಟಿ.
ಹೆಂಗೈತಿ ನೋಡಿದ್ಯಾ? ಸಾಫ್ಟ್ ಐತಾ ನೋಡು.
ಹ್ಞೂ, ಸಾಫ್ಟ್ ಐತೆ ಬಾಲ್. ಹ್ಞೂ.
ಚೂ ಚೂ ತೋಲ್ದೆ.
ಚುಚ್ಚು ತೋಲ್ಡ್ ಐತಾ? ಸಿಲ್ಕ್ ಅಲ್ಲ ಅದು, ಚುಚ್ಚು ತೋಲ್ಡ್ ಐತೈತೆ ಅದು. ನೋಡ್ರಿ, ಸೂಪರ್ ಆಗೈತಿ. ಹಾಗೆ ಇದ್ರು ಅಡ್ವಾನ್ಸ್ ಬುಕ್ಕಿಂಗ್ ಮಾಡ್ಕೊಂಡಿದ್ರಿ, ಒಂದು 4 ಆರ್ಡ್ರ್ ಅಡ್ವಾನ್ಸ್ ಬುಕ್ಕಿಂಗ್ ಆಗ್ಯಾವ ಆಲ್ರೆಡಿ. ಈಗ ಪ್ಯಾಕ್ ಮಾಡ್ಬೇಕಿಲ್ಲ ನೋಡಿ, ತಂದಿಟ್ಟಿನ ಕವರ್ಸ್ ಒಂದು ಪ್ಯಾಕ್ ಮಾಡಿಬಿಟ್ಟು ನಿಮಗೆ ಮತ್ತೆ ಲಾಗ್ನ ಕಂಟಿನ್ಯೂ ಮಾಡ್ತೀನಿ ಅಂತ್ರಿ. ಫೋಟೋ ತೆಗಿಕಂದ ಒಂದು. ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮಿದ್ರ ಅಂತ ಅಂದ್ಕೊಂಡಿರ್ತೀನಿ. ನಾವು ಆರಾಮದೇವ್ರಿ. ಬರೀ ಇವತ್ತಿನ ಲಾಗು ಈಗ ಶುರು ಮಾಡ್ಕೊಳಕತ್ತೀನಿ. ಇವತ್ತಿನ ಲಾಗ್ ಒಳಗೆ ಏನೆಲ್ಲ ಐತೆ ಎಲ್ಲ ಶೇರ್ ಮಾಡ್ಕೊತೀನಿ. ವಿಡಿಯೋನ ಸ್ಕಿಪ್ ಮಾಡಿದ್ರೆ ಪೂರ್ತಿಯಾಗಿ ನೋಡ್ಕೊಂಬರ್ರಿ. ಬೆಳಿಗ್ಗೆ ದೋಸೆ ಮಾಡಿಂದ ಇವ್ರಿಗೆ ನಾಷ್ಟ ಕೊಡ್ತೀನಿ ಅಂದ್ರೆ ಬೇಡ ಅಂದ್ರೆ, ನಾ ಬಂದ ತಿಂತೀನಿ ಬೇಡ ಅಂದ್ರೆ, ಹಾಗಾಗಿ ಅಂಗಡಿ ಕಡೆ ಹೋಗಿದ್ರಿ. ಸ್ವಲ್ಪ ನೆಟ್ವರ್ಕ್ ಇಲ್ಲಿ ನೆಟ್ವರ್ಕ್ ಇಶ್ಯೂ ಅಲ್ಲ, ನಾನು ಏನೋ ಮಾಡ್ಬೇಕಂದ್ರೆ ಆ ಕಡೆ ಹೋಗ್ಬೇಕು. ಅಂಗಡಿ ಮುಟ್ಟಿ ವಾಪಸ್ ಬಂದು ಸ್ವಲ್ಪ ಒಂದು ಹುಚ್ಚಾಯಿ ಗಂಟು ಬಿದ್ದಿತ್ತು ಇವತ್ತು. ಹಂಗಾಗಿ ಸ್ವಲ್ಪ ಆ ಕಡೆ ಈ ಕಡೆ ಮನ್ಸು ಡೈವರ್ಟ್ ಆಗಿ ಮತ್ತೆ ಲಾಗ್ ಕಂಟಿನ್ಯೂ ಬೇಗ ಮಾಡಲಿಲ್ಲ ನಾನು. ಈಗ ಚಾಲು ಮಾಡ್ಕೊಂಡೇನಿ ರೀ. ಯಜಮಾನ್ರೆ ಇವರು ಬಂದರೆ ಈ ದೋಸೆ ದೋಸೆ ಬಾರಕಂದ ಇಲ್ಲೇ ಬಾ,
ಹ್ಞೂ ಯಾರು?
ಇದು ಕಾಣಿಸುತ್ತಲ್ಲ ಬಲ್ಲಕ್ಕ.
ಇರ್ಲ ಕಾಣಿಸ್ತ. ಈಗ ಸ್ನೇಹಿತರೆ, ಇವರು ಬೆಳಿಗ್ಗೆ ತಿಂದಿದ್ದಿಲ್ಲಲ್ಲ, ಹಿಟ್ಟು ಹಾಗೆ ಇತ್ತದು. ಅದಕ್ಕೆ ಭಾಳ ಇಷ್ಟ ಅವ್ರಿಗೆ ರಾಗಿ ದೋಸೆ ಅಂದ್ರೆ. ಅದಕ್ಕೆ ಗರ್ಗರಿಯಾಗಿ ಒಂದು 4 ಹಾಕೊಟ್ಟೆ, ತಿಂದರು. ಈಗ ಅಡುಗೆಗೆ ಅನ್ನ ಮೊಟ್ಟೆ ಸಾರು, ಅನ್ನ ಮೊಟ್ಟೆ ಸಾರು ಇವತ್ತು.
ಹ್ಞೂ
ಯಜಮಾನ್ರು ಮೊಟ್ಟೆ ಸಾರು ಮಾಡತ್ತಾರ, ನಾ ಅನ್ನ ಮಾಡಿ ಮೊಟ್ಟೆ ಕುದಿಸಿಟ್ಟಿನಿ. ಮಾತಾಡ್ರಿ, ಯಾಕೆ ಮನ್ಸಲ್ಲೇ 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 ನೋವು ತಿಂತೀರಿ?
ಇಲ್ಲ, ಮಾತಾಡಲ್ಲ. ನನ್ನಂತೆ ಭಾಳ ಕೆಲಸ ಮಾಡ್ತಾರೆ ಪಾಪ, ಅದಕ್ಕೆ ಹೆಲ್ಪ್ ಮಾಡೋಣ ಅಂತ. ಸಾರಿ ಬಿಸ್ನೆಸ್ಸು ಮಾಡಬೇಕು, ಯೂಟ್ಯೂಬು ಮಾಡಬೇಕು, ಮನೆ ಕೆಲಸನೂ ಮಾಡಬೇಕು. ನಂದೇನು ನಾಲ್ಕು ಮಂದಿಯಲ್ಲಿ ಬಂದು ಮಾಡ್ತಾರೆ ಕೆಲಸನ, ನಡಿತೈತಿ. ಹಾಗಾಗಿ ಆಕಿ ಹೆಲ್ಪ್ ಮಾಡಕ್ಕೆ ಹೆಲ್ಪ್ ಮಾಡ್ರಿ ಯಾರು ಇಲ್ಲ ಅಲ್ರಿ. ಎಷ್ಟು ಹೇಳಿ ಎರಡು ಮಾತು ಮುಗಿಸ್ತೀನಿ ಫ್ರೆಂಡ್ಸ್.
ಸೂಜಿಗೆ ಮುತ್ಕೊಡೋದಂತಾರಲ್ರಿ ಹಿಂಗೆ, ಬೆಣ್ಣಿನ ಕೂದಲ ತೆಗೆಯೋದು.
thank you.
ಅವರು ಇವ್ರು ನೋಡಿ ಕಲ್ಕೋಬೇಕು ಅವೆಲ್ಲ.
ನೋಡ್ರಿ, ಟೈಮ್ 2:30 ಆಯ್ತು. ನಾನು ಬರೋದು ಅರ್ಧ ಗಂಟೆ ಲೇಟ್ ಆಯ್ತು. ತನ್ಮೇಲೆ ಆಗಲ್ಲ ಬಂದು ಬಿಟ್ಟು ಹೋಗಿನ್ರಿ. ಈಗ ನೋಡ್ರಿ, ಹೇ ತನು ಅಚ್ಚಿಪಲ್ಲೆ ನೀನು ಉಣಕತ್ತಿಯಲ್ಲ, ಎರಡು ಚೆನ್ನಾಗಿ ಬಿಟ್ಟನ್ರಿ ಮಗ. ಹಾಂ, ಏನ್ ಚೆನ್ನಾಗಿ ಹೇಳ್ರಿ. ದಿನ ರೊಟ್ಟಿ ಮಾಡಿ ಹಾಕಾಗತ್ತಾಳ್ರಿ. ಮೊನ್ನೆ 5 kg ಜೋಳ ಹಾಕ್ಸ್ಕೊಂಬಂದೀನಿ ರೀ. 5 ದಿನ ಖಾಲಿ ಮಾಡ್ಬಿಡ್ತಾಳೆ.
ಸೂಪರ್ ಮಾರ್ಕೆಟ್ನೇ ಅಂದವ್ರಿ ಅವು.
ಹ್ಞೂ
ಮತ್ತು ಖಾಲಿ ಮಾಡ್ಬೇಕಲ್ಲ, ಇಲ್ಲಾಂದ್ರ
ಹ್ಞೂ ಅಯ್ಯೋ, ಮತ್ತೆ ಬಿಟ್ಟು ಬಂದೆ ನಾನು.
ಏನ
ಬರೀ ಹೆಂಗೆ ಮಾಡ್ತೀನಿ ನೋಡ. ಇದು ಅದೇನಿಲ್ಲಪ್ಪ, ಸಬ್ಬಾಸ್ಗಿ ಇದನ್ನು ತೊಗೊಂಡಿನಿ, ಕೊತ್ತಂಬರಿ ಕರ್ಬೇಕು ಬೆಳಗ್ಗೆ ಎಲ್ಲ ಅಂಟಿ ಕಡೆ. ಅದು ನೆನಪಾಗವಲ್ದು, ಬರೀ ಅವಸರದಾಗ ಅಲ್ಲಿ ಮ್ಯಾಲೆ ಇಟ್ಬಿಟ್ಟು ಅಂಗಡಿ ಮೇಲೆ ಬಿಟ್ಬಿಟ್ಟು ಬರತ್ತೀನಿ.
ಅಲ್ಲೇ ಮಗ್ಳು ಗೋಬಿ ಅಂಗಡಿ ಕೊಡು ಮಾಡ್ಕೊಡ್ತಾರ.
ಗೋಬಿ ಅಂಗಡಿಯಲ್ಲಿ ದೂರ ಆಗಲ್ಲ, ಈಗ ಮಗಲು ಅವಾಗಿತ್ತು, ಈಗಲ್ಲಿ ಮಗಲೈತಿ.
2 4 ಹೆಚ್ಚಿದ್ದು ಊರಾಗ್ಯಾರ ಅಷ್ಟ
ಹ್ಞೂ ಸರಿ, ನೀವು ಏನಾರು ಫೋರ್ಸ್ ಕೂಡ ಹಾಕಿ ಬರ್ತೀನಿ. ಫಸ್ಟ್ 3 ಗಂಟೆ ಆತು ಈಗ.
ತೊಗೊಂಡೋಗಿ ಆಯ್ತು.
ಎಸ್ ಅದು
ಅಲ್ಲಿಟ್ಟು ನೋಡ್ರಿ ನೋಡ್ರಿ.
ಅದು ಕೊರಿಯರ್ ಹೋಗೋದೈತೆ ನಾವು.
ಈ ಪೋಸ್ಟ್ ಕೊಡೋಕೆ ಹೋದ್ರೆ ಸಂಜೆಗೆ ಆಗ್ಬೋದು. ಪೋಸ್ಟ್ 3 ಗಂಟೆಗೆ ಬಂದಾಗತ್ತೆ ಕೊಯ್ಲೆ. ವಾಪಸ್ ಬಂದು ಊಟ ಮಾಡ್ತೇನೆ ಅಂತ ರೊಟ್ಟಿ ಮಾಡೋ ಅಷ್ಟು.
ಸರಿ.
ಇವತ್ತೇನು ಇಷ್ಟು ಇಷ್ಟಪಟ್ಟು ರೊಟ್ಟಿ ಮಾಡ್ಕೊಡಕತ್ತಿ?
ಹೇ, ಮಾಡಿದ್ರು ಸಂಕಟ, ಬಿಟ್ಟರು ಸಂಕಟ ಬಿಡು ನಂದು.
ಹ್ಞೂ, ತಿಂಗಳದಾಗ ಒಮ್ಮೆ ಮಾಡಾಕ್ರಿ. ಈಗ ವಾರದಾಗ 3 ಸಲ ಮಾಡತ್ತ ರೊಟ್ಟಿ. ಸೊರಾಗತ್ತ ಅಲ್ರಿ, ತನ್ನ ಸಲ ನನ್ನ ಸಲಗಲ್ಲ.
ಹ್ಞೂ, ಚಲೋ.
ಬರಲ್ಲ.
ಹ್ಞೂ, ಈಗ ನೋಡ್ರಿ ಮೊಟ್ಟೆ ಸಾರು ರೆಡಿ ಆಯಿತು. ಲಾಸ್ಟ್ ಮೊಟ್ಟೆ ಹಾಕಕತ್ತಾರ. ಈ ಕಲರ್ ಆರೆಂಜ್ ಆರೆಂಜ್ ಮಾಡ್ರ ಅಲ್ಲ, ರೆಡ್ ಅಲ್ಲ, ಎಲ್ಲೋನ ಅಲ್ಲ.
ಟೊಮೆಟೊ ಹಾಕಿ ಟೊಮೆಟೊ ಕಲರ್ ಅದು.
ಹಾಂ ಹಾಂ
ಮಮ್ಮಿ.
ಓಮ.
ತಗೊಂಡು ಹಿಂಗ್ ನೋಡ್ತಾ ಹಿಂಗಾಗುತ್ತೆ.
ಆಯ್ತು, ಕೊತ್ತಂಬರಿ ಕೊತ್ತಂಬರಿ ನೆಕ್ಸ್ಟ್ ಟೈಮ್ ಅದ್ರಲ್ಲಿ ಹಾಕ್ಸಿದ್ದಲ್ಲ ಈಗ.
ಹ್ಞೂ, ಐತೆ ನೋಡ್ರಿ ಕೊತ್ತಂಬರಿ. ಅಲ್ಲ, ಮಿಕ್ಸಿ ಹಾಕಿರಿ, ಮೇಲೆ ಒಂದು ಸ್ವಲ್ಪ ಹಾಕ್ರಿ, ಐತಿ ಲಾಸ್ಟ್ ಸ್ವಲ್ಪ ಹಾಕ್ರಿ. ನೀವು ಉಳ್ಳಾಗಡ್ಡಿ ಮೇಲೆ ತಿನ್ನಾಕ್ರಿ. ಯಾರೋ ಹೇಳಿದ್ರು ಮಕ್ಕಳಿಗೆ ಹಸಿ ಉಳ್ಳಾಗಡ್ಡಿ ಕೊಡಬೇಡ್ರಿ ಊಟದಾಗ ಅಂತೇಳಿ. ಕೊಡಲ್ರಿ, ಅವ್ರು ತಿನ್ನಲ್ಲ. ನಾನು ಬೈದು ಬೈದು ಒಂದೊಂದು ಕೊಡ್ತಿರ್ತಿದ್ದೆ.
ಹ್ಞೂ, ಚಂದ ಆತ.
ಹ್ಞೂ, ನಾಲ್ಗೆ ದಪ್ಪ ಆಕೈತೆ ಅಂತ ಕೊಡಬಾರ್ದಂತ. ಸೂಪರ್. ಓ, ಮೊಟ್ಟೆ ಸಾರು.
ಚಲೋ ಬುಟ್ಟೆ ಸಾರು ಮಾಡಕ್ಕಲ್ಲ, ನಾನು ಬುಟ್ಟೆ ಮಾಡ್ತಿದ್ದಿಲ್ಲ.
ಹ್ಞೂ ಹ್ಞೂ, ನೀವೇ ಕಲಿಸ್ಕೊಟ್ಟಿದ್ದೆಲ್ಲ ನಂಗೆ ಬುಟ್ಟೆ ಮಾಡೋದು.
ಹ್ಞೂ
ಓಪ ಅಲ್ಲ, ಇವರ ಕಲಿಸಿದ್ರಿ.
ಹ್ಞೂ,
ನಾವು ಯಾವಾಗಲೂ ದಬ್ರಿ ಎಷ್ಟೋ ಉಪಯೋಗಿಸ್ತಿದ್ವಿ, ಇವರು ಬುಟ್ಟೆ ಮಾಡೋದೆಲ್ಲ ಕಲಿಸಿದ್ದು. ಸರಿಯಾ, ನಡ್ರಿ.
ಸರಿ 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 ಸರಿ, ನಡಿ ನಡಿ, ಸರಿ ಮೇಡಮ್, ನಡಲಿ ಬಾ ಬಾ ಅಪ್ಪಾಜಿ.
ಏ ಐತಪ್ಪ, ಬಿಸಿ ಸಾರು ಐತೆ ಬಾರಮ್ಮ. ಅಮ್ಮು ಸಾರು ಊಟ ಈಗ.
ಮಮ್ಮಿ.
ಹ್ಞೂ
ಮಮ್ಮಿ.
ಹ್ಞೂ ಬಂದೆ.
ಮಮ್ಮಿ ಅದು ಅಳತಿ ಮೇಲೆ ಇರ್ತಾನ ಹತ್ರ.
ಕೇಳ್ತೀನಿ ರೀ ಅವ್ರಿಗೆ ಏನು ಮಾಡ್ಬೇಕಂತ.
ಸ್ನೇಹಿತರೆ ನೋಡ್ರಿ, ರಾತ್ರಿ ಟೈಮು 11:20. ಇಷ್ಟೊತ್ತವರೆಗೂ ನಂದು ಕೆಲಸ ಆಯ್ತು ರೀ. ಇನ್ನು ಯೂಟ್ಯೂಬಿಂದ ವಿಡಿಯೋ ಎಡಿಟಿಂಗ್ ಅದು ಏನೂ ಇಲ್ಲ, ಬರೀ ಮನೆಯ ಅಡುಗೆ, ಊಟ, ಅಡುಗೆ ಮನೆ ಕ್ಲೀನಿಂಗ್ ಕೆಲಸ ಅದೆಲ್ಲ ಆಯಿತು. ಹೀಗೆ ನಾನು ಇವತ್ತಿನ ಅಂದರೆ ನಿಮಗೆ ನೀವು ಇವತ್ತು ನೋಡಾಕತ್ತೀರಂದರೆ ಇದು ಹಿಂದಿನ ದಿವಸದ ರಾತ್ರಿ ವಿಡಿಯೋ. ಸೊ ಅವತ್ತು ತಂದಿರೋಂಥ ಹೊಸ ಕಲೆಕ್ಷನ್ ಆರೆಂಜ್ ಪರ್ಪಲ್ ಕಾಂಬಿನೇಷನ್ ಸೀರೆ ಅದು ಹಾಕಿ ಮುಂಜಾನೆ ಹಾಕಿ ನಾನು ಮುಂಜಾನೆಯಿಂದ ಇಲ್ಲಿವರೆಗೂ ಅಂದರೂ 10 ಪೀಸ್ ಇತ್ತು ಆ ಸೀರೆ ಒಳಗೆ. 6 ಪೀಸ್ ಖಾಲಿ ಐತಿ, 4 ಉಳೀತು. 6ನು ಎಲ್ಲ ನೋಡಿರಿ ಅಷ್ಟು ಹಾಕಿಟ್ಟಿದ್ದೀನಿ. ಅಷ್ಟಕ್ಕೂ ಅಡ್ರೆಸ್ ಬರ್ಕೋತ ಕೂತ್ಕೊಂಡೆ. ಅಡ್ರೆಸ್ ಬರ್ತು ಸೀರೆ ಎಲ್ಲ ಪ್ಯಾಕ್ ಮಾಡಿದೆ. ಈಗ ಇಷ್ಟೊತ್ತಾಯಿತು ಅಂದರೆ ನಾಳೆ ಬೆಳಿಗ್ಗೆ ಬೇಗ ಕೊರಿಯರ್ ಕಳಿಸ್ಬಿಟ್ರೆ, ಮತ್ತು ಸ್ಯಾಟರ್ಡೇ ಡಿಸ್ಪ್ಯಾಚ್ ಮಾಡಿದ್ರೆ ಸಂಡೇ ಬಿಟ್ಟು ಸಂಡೇ ದಿವಸ ಅಲ್ಲೇ ಸ್ಟಾಪ್ ಆಗ್ತಾವೆ. ಮಂಡೇ ನಿಯರ್ ಇದ್ದರಿಗೆ ಮಂಡೇ ಹೋಗ್ತಾವೆ, ಎಲ್ಲ ಟ್ಯೂಸ್ಡೇ ಹೋಗ್ಬಿಡ್ತಾವೆ. ಎಷ್ಟು ಬೇಗ ಆರ್ಡ್ರ್ ಬರ್ತಾವೋ ಅಷ್ಟು ಬೇಗ ಬೇಗ ಕಳ್ಸೋದು ನಮಗೂ ಚಲೋನ. ಯಾಕಂದ್ರೆ ನಾವು ಸ್ಟಾಕ್ ಇಟ್ಕೊಂಡ್ವಿ ಅಂದ್ರೆ ನಮಗೂ ಕನ್ಫ್ಯೂಸ್ ಆಗತ್ತಂತ. ಹಾಗಾಗಿ ಅವತ್ತಿಂದ ಅವತ್ತೇ ಎಲ್ಲ ನಾನು ಕ್ಲಿಯರ್ ಮಾಡಿಬಿಡೋದು. ಇಲ್ಲಾಂದ್ರೆ ಅವು ಕಾಂಟ್ಯಾಕ್ಟ್ ನಂಬರ್ ಬೇಗ ಸಿಗೋದೇ ಇಲ್ಲ ಅಂತ ಸೇವ್ ಮಾಡ್ತೀವಿ ಅಂದ್ರೆ ಕನ್ಫ್ಯೂಸ್ ಆಗ್ಬಿಡ್ತೈತಿ, ಯಾರು ಯಾವ ಸೀರೆ ಹೇಳ್ಯಾರ ಅಂತೇಳಿ. ಆಮೇಲೆ ಈ ಥರ ಸಿಂಗಲ್ ಸೀರೆ ತರಿಸಿದಾಗ, ಸಾರಿ, ಸಿಂಗಲ್ ಕಲರ್ ತರಿಸಿದಾಗ ಏನು ಚಿಂತೆ ಇಲ್ಲ, ಮಾಮೂಲಿ ಎಲ್ಲರೂ ಆಲ್ಮೋಸ್ಟ್ ಅದೇ ಆರ್ಡ್ರ್ ಮಾಡಿಕೊಟ್ಟಿರ್ತಾರೆ. ಆದ್ರೆ ಸೆಟ್ ವೈಸ್ ತರಿಸಿರ್ತೀವಲ್ಲ, ಅದ್ರಾಗ 7, 8, 10 ಕಲರ್ಸ್ ಹಂಗೆ ಇರ್ತಾವಲ್ಲ, ಅವಾಗ ಕಷ್ಟ ಆಗುತ್ತೆ. ಯಾಕಂದ್ರೆ ಒಬ್ಬೊಬ್ಬರು ಒಂದೊಂದು ಕಲರ್ ಚೂಸ್ ಮಾಡ್ಕೊಂಡಿರ್ತಾರೆ, ಕಷ್ಟ ಆಗ್ಬಿಡ್ತೈತೆ ರೀ. ಒಟ್ಟಿನಲ್ಲಿ ನಮ್ಮ ಮನೆ ಫುಲ್ ಆರೆಂಜ್ ಮಯ ಆಗ್ಬಿಟ್ಟಿತ್ತು, ಆರೆಂಜ್ ಆರೆಂಜ್ ಆರೆಂಜ್. ನೆಕ್ಸ್ಟು ಜಾಸ್ತಿ ಕಸ್ಟಮರ್ ರಿಕ್ವೈರ್ಡ್ ಆದ ಐತಿ. ನೆಕ್ಸ್ಟ್ ಇನ್ನೊಂದು ರೀಸ್ಟಾಕ್ ಮಾಡಿಸ್ಬೇಕು ರೀ. ಡೌಟ್ ಸಿಗುತ್ತೆ ಇಲ್ಲ, ಸಿಕ್ಕರೆ ತರಿಸ್ತೀನಿ. ನೆಕ್ಸ್ಟ್ ಈಗ ಸೀರೆದು ಬಿಡ್ರಿ, ಬೇರೆ ಸ್ವಲ್ಪ ಅಡುಗೆ ಮನೆಗೆ ಹೋಗೋಣ. ನಾಳೆಗೆ ಏನೇನು ತಯಾರು ಮಾಡೇನಿ ಅಂತ ತೋರಿಸ್ತೀನಿ. ಲೈಟ್ ಆಫ್ ಮಾಡೀನಿ ಆಲ್ರೆಡಿ. ಇದು ಹಚ್ಚಿದ್ದು ನೋಡಿರಿ. ನಾಳೆ ಶನಿವಾರ ಅಲ್ರಿ, ಹಾಗಾಗಿ ಅಷ್ಟು ಬಾಂಡೆನ ತಿಕ್ಕಿಟ್ಟೀನಿ, ಬಾಂಡೆ ಬಿಟ್ಟೆಲ್ಲ ತಿಕ್ಕಿಟ್ಟೀನಿ. ಹಾಗೆ ಯಜಮಾನ್ರು ಹಾಲು ತೊಂಬರ್ರಿ ಅಂದಿದ್ದೆ, ಹಾಲು ತೊಗೊಂಬಂದರು. ತನು ಮನು ಎಷ್ಟು ತಿಂಗಳ ಮೇಲೆ ಆತು ನಾ ಅವ್ರಿಗೆ ಓವರ್ ನೈಟ್ ಓಟ್ಸ್ ಕೊಟ್ಟೇ ಇಲ್ಲ. ನಿನ್ನೆಯಿಂದ ನಡಾಕತ್ತಿದ್ರು, ಓಟ್ಸ್ ಕೊಡು ಮಮ್ಮಿ, ಓಟ್ಸ್ ಕೊಡು ಮಮ್ಮಿ ಅಂತೇಳಿ. ಹಾಗಾಗಿ ಇವತ್ತು ಹಾಲು ತರಿಸಿ ಕಾಯಿಸಿ ಉಗುರು ಬೆಚ್ಚಗಾಗೋರ್ಗೆ ವೇಟ್ ಮಾಡಿ ಈಗ ಓಟ್ಸ್ನ ನೆನೆಸಿಟ್ಟೀನಿ. ಬೆಳಿಗ್ಗೆ ಅವ್ರಿಗೆ ಇದು ನಾಷ್ಟ. ನಾಳೆದು ಟಿಫನ್ ಸತಿ ಹೇಳೇ ಮಲ್ಕೊಂಡಾರ. ಅವ್ರ ಪಪ್ಪ ಈಗ ಬರುವಾಗ ಸ್ವಲ್ಪ ಬ್ರೆಡ್ ಬಂಡಲ್ ತೊಗೊಂಬಂದಾರೆ. ಇದು ನನಗೆ, ಇದು ಅವ್ರಿಗೆ ಕೊಡಲ್ಲ, ಕೆಮ್ಮಿದೆ ನನಗಷ್ಟ. ಬ್ರೆಡ್ ಬಂಡಲ್, ಕ್ಯಾರೆಟ್ ಐತ್ರಿ, ಕ್ಯಾರೆಟ್ ತುರಿದು ಸ್ಯಾಂಡ್ವಿಚ್ ಮಾಡ್ಬೇಕು. ನಾಳೆ ಹಾಫ್ ಡೇ ಅಲ್ಲ, ಅದು ಬಾಕ್ಸಿಗೆ, ಇದು ಬೆಳಿಗ್ಗೆ ಟಿಫನ್ಗೆ. ನಾಳೆದೆಲ್ಲ ಅಂಗ್ತಿನ ಮಾಡೀನಿ, ಬಾಂಡೆನ ತಿಕ್ಕೀನಿ. ಇಷ್ಟ ಆಯ್ತು ನೋಡಿರಿ. ಅಷ್ಟು ಬಳಿಸಿ ತಿಕ್ಕಬೇಕಂದೆ ಈ ಥರ ಮಾಡಬಾರ್ದಂತ, ಹಾಗಾಗಿ ಅದನ್ನು ಒಂಚೂರು ಚೂರು ಬಿಟ್ಟು ಇಟ್ಟಿನಿ. ಬೆಳಗ್ಗೆ ಎದ್ದು ತೊಳ್ಕೊಂಡ್ರೆ ಆತವ ಇಷ್ಟನ್ನು. ಅವ್ರನ್ನ ಇಬ್ಬರನ್ನ ಸ್ಕೂಲ್ ಕಳಿಸಾದ್ಮೇಲೆ ಇಷ್ಟಾಯ್ತು ನೋಡಿರಿ ನಮ್ಮ ದಿನಚರಿ ಇದೆ. ಈಗ ಇವಾಗ ಇವಾಗ ಎಲ್ಲ ಹೊಸ್ತು ಹೊಸ್ತಲ್ಲ, ಯಾವಾಗ ಮಾಡಿದ್ರು ಇಷ್ಟೊತ್ತೇ ಆಗತ್ತೆ ನನ್ನ ಮಕ್ಕಳ ಕೆಲಸ ಎಲ್ಲ ಮುಗಿಸಿ. ತನ್ನ ಮನ ಭಾಳ ತಾಯ್ತು ಮಲ್ಕೊಂಡು 10:30ಗೆ ಮಲ್ಕೊಂಡ್ರು, ಇವರು 11 ಗಂಟೆಗೆ ಮಲ್ಕೊಂಡ್ರು. ನಮ್ಮದು 11:30 12. ಇವತ್ತು ಆದರೂ ಒಂದು ಕೆಲಸ ಬಾಕಿ ಉಳೀತು, ಬಟ್ಟೆ ಮಡಚಿಡಲಿಲ್ಲ. Okay, thanks for watching. ಸಿಗ್ತೇನೆ ಮುಂದಿನ ವ್ಲಾಗಲ್ಲಿ. ಎಲ್ಲರಿಗೂ ಟಾಟಾ, ಬಾಯ್ ಬಾಯ್, ಟೇಕ್ ಕೇರ್. ಸಿಗೋಣ ಮುಂದಿನ ವ್ಲಾಗಲ್ಲಿ.